ಈ ಆಡ್ಸ್ ಅನ್ನೋದು ಆ, ಜಾಸ್ತಿ ಅಂದ್ರೆ ಪ್ರ- ಏನ್ ಹೇಳ್ತಾರೆ ಅಂದ್ರೆ ಜಾಸ್ತಿ ಜನಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗ್ಬಿಟ್ಟಿದೆ.
ಹ್ಮ್.
ಆ ಆಯಿಂಟ್ಮೆಂಟ್ ಹಚ್ಕೊಂಡ್ರೆ ಕಾಲು ಹೋಗುತ್ತೆ, ಈ ಆಯಿಂಟ್ಮೆಂಟ್ ಹಚ್ಕೊಂಡ್ರೆ ಹೋಗುತ್ತೆ.
ಹ್ಮ್ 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 ಹ್ಮ್
ಈ ಅಡ್ವರ್ಟೈಸ್ಮೆಂಟ್ಸ್ ಅಥವಾ ಮಾರ್ಕೆಟಿಂಗ್ ಅನ್ನೋದು ತುಂಬಾ ಮಿಸ್ಲೀಡ್ ಮಾಡ್ತಿದೆ ಕೆಲವ್ರನ್ನ.
ಹೌದು.
ಕೆಲವ್ರನ್ನ it's okay, ಕೆಲವೊಂದು ಪ್ರಾಡಕ್ಟ್ಸ್ ಓಕೆ, ಟ್ರಸ್ಟಬಲ್ ಇದೆ.
ಹೌದೌದು.
ಬಟ್ ಆಕ್ಚುಲ್ ಆಗಿ ಈ ಆಯಿಂಟ್ಮೆಂಟ್ಸ್, ಈ ಆಯಿಲ್ಸ್ ಇದೆಲ್ಲ ವರ್ಕೌಟ್ ಆಗುತ್ತಾ ಅಂತ?
ವರ್ಕೌಟ್ ಆಗಲ್ಲ. I want to be very blunt because there some good message to go to the society. So ಯಾಕಂದರೆ ಆರ್ಥರೈಟಿಸ್ ಅಂದರೆ ಒಳಗಡೆ ಕಾರ್ಟ್ಲೇಜ್ ಡ್ಯಾಮೇಜ್ ಆಗಿದೆ. ನಾನು ಫಸ್ಟ್ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ಕಾರ್ಟ್ಲೇಜ್ ಡ್ಯಾಮೇಜ್ ಆಗಿರೋದು ಹೊರಗಡೆ ಚರ್ಮಕ್ಕೆ ಹಚ್ಚಿದ್ರೆ ಹೇಗೆ ಕಾರ್ಟ್ಲೇಜ್ ಬೆಳೆಯುತ್ತೆ? I mean, very simple. I mean, mechanical. ಈಗ ನಮ್ಮದು ಹೆಂಗೆ ಹೇಳ್ಬೇಕಂದ್ರೆ, ಈಗ ಕಾರ್ದು ಒಂದು ಟೈರ್ ಸೌದಿದೆ. ಆ ಟೈರ್ ಸೌದಿದ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ಪ್ಯಾಚ್ ಮಾಡಿದರೆ ಸ್ವಲ್ಪ ದಿನ ನಡೆಯುತ್ತೆ. But unless until you change the new tyre, like ಹೊಸ ಟೈರ್ ಹಾಕೋವರೆಗೂ ಗಾಡಿ will not be stable. Similarly, cartilage damage ಆದಾಗ it's like a wear and tear, tyre ಸೌದಂಗೆ ಹೊಸ ಟೈರ್ ಹಾಕಬೇಕು. ಅದೇ ಥರ either you do the joint replacement surgery or you remove the load from that, like in do the physiotherapy exercises and all. These ointments, these oils, only they will help for pain relief. Pain ಆಗೋದನ್ನು ತಡೆಗಟ್ಟುತ್ತೆ, ಪೇನ್ ಆಗೋದನ್ನು ಮರೆಸುತ್ತೆ. ಒಳಗಡೆ ಏನಿದೆ ಪ್ರಾಬ್ಲಮ್ ಅದು ನಿವಾರಣೆ ಆಗಲ್ಲ. ಹೊರಗಡೆ ಬರ್ತಾ ಇರೋ ಪೇನನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣವರೆಗೂ ಅಥವಾ ಸ್ವಲ್ಪ ಸಮಯದವರೆಗೂ ತ- ತ- ತಡೆಗಟ್ಟುತ್ತೆ ಅಷ್ಟೇ.
So ಈಗ ಮನೆ ಆ, ಅಂದ್ರೆ ಮನೇಲಿ ಇವಾಗ ನಾವೇನಾದ್ರೂ ನಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಯೂಶಲಿ ಅಜ್ಜಂದ್ರು ಅಮ್ಮಂದ್ರು ಏನ್ ಹೇಳ್ತಾರೆ ಅಂದ್ರೆ, ಊಟ ಕರೆಕ್ಟ್ ಆಗಿ ಮಾಡಲ್ಲ ನೀವು, ಅದಕ್ಕೆ ನಿಮ್ಗೆ ಕಾಲ್ ನೋವು ಬರುತ್ತೆ, ಕೈ ನೋವು ಬರುತ್ತೆ ಅಂತ.
ಹಾಂ. ಇಲ್ಲ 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 ಇಲ್ಲ.
Is food is related ಅನ್ನೋದು?
Yeah, yeah. I mean, see, obviously, all the diseases starts with food, all the diseases ends with food. So, good food habits are always good for the general well-being of the body. ಅಂದರೆ ನಮ್ದು ಹಾರ್ಟ್, ಲಂಗ್, ಲಿವರ್, ಕಿಡ್ನಿ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ನಾವು ಒಳ್ಳೆ ಊಟ, ಒಳ್ಳೆ ವ್ಯವಸ್ಥೆ, ಆಮೇಲೆ ನಮ್ಮದು ಸರಿಯಾದ ನಿದ್ದೆ, ಇದು all those things are important. But ಊಟದಿಂದನೇ arthritis ಬರುತ್ತೆ ಅಂತ ಆ ಥರ ಯಾವುದು ಮೆಡಿಕಲ್ ಸೈನ್ಸಲ್ಲಿ ಪ್ರೂವ್ ಇಲ್ಲ. <laughs> ಸೊ ಬಟ್ ಓವರ್ ಒಬೆಸಿಟಿ ಆದರೆ ಸ್ವಲ್ಪ ಆರ್ಥರೈಟಿಕ್ ಚಾನ್ಸಸ್ ಜಾಸ್ತಿ.
ಓಕೆ.
ಹ್ಞೂ
ಈಗ ಯಾಕೆ ಕಾಲ್ ನೋವು ಬರುತ್ತೆ ಅಥವಾ ಏನ್ ಅದಕ್ಕೆ ಮೇಜರ್ ರೀಸನ್ ಏನು ಅನ್ನೋದು?
ಹ್ಞೂ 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 ಮೇಜರ್ ರೀಸನ್ ಅಂತಂದರೆ, ಈಗ ನಾನು ಹೇಳ್ದಂಗೆ ಕಾರ್ಟ್ಲೇಜ್ ಸವದಾಗ ಕೆಳಗಡೆ ಒಂದು ಸಬ್ಕಾಂಡ್ರಲ್ ಬೋನ್ ಅಂತ ಇರುತ್ತೆ. ಅಲ್ಲಿ ನರಗಳ ಸೌ ತುಂಬ ಸಪ್ಲೈ ಇರುತ್ತೆ. ಅಂತಂದ್ರೆ ನಮಗೆ ಪೇನ್ ಆಗೋ ಸ ನಮಗೆ ಅರ್ಥ ಆಗೋದು ಅಂದರೆ, like, will realise the pain when nerves are irritated. The subchondral bone nerve tissues ತುಂಬ ಇರ್ತವೆ. ಆ ಕಾರ್ಟ್ಲೇಜು ಅದೊಂಥರ ಕುಷನ್ ಥರ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ ನಮ್ಮ ಇವಾಗ ನಮಗೆ, ನಿಮಗೆ ಎಲ್ಲ ಈ ಏಜ್ ಗ್ರೂಪಲ್ಲಿ up to fifty five sixty. ಒಂದ್ಸಲ ಅದು ಕಾರ್ಟ್ಲೇಜ್ ಸೌದಾಗ ಕೆಳಗಡೆ ಇರೋ ಸಬ್ಕಾಂಡ್ರಲ್ ಬೋನು ಎಕ್ಸ್ಪೋಸ್ ಆಗಿಬಿಟ್ಟು ಅಲ್ಲಿ ಆ ನರಗಳು ಆ ಪೇನ್ನ ಪಿಕ್ ಮಾಡಿಬಿಟ್ಟು ನಮ್ಮ ಸ್ಪೈನಲ್ ಕಾರ್ಡಿಗೆ ಕಳಿಸಿ, ಬ್ರೈನಿಗೆ ಕಳಿಸಿ ಪೇನ್ ಅಂತ ಅಪ್ರಿಷಿಯೇಟ್ ಆಗುತ್ತೆ. ಅದೇ ಸಬ್ಕಾಂಡ್ರಲ್ ಮೇಲೆ ಲೋಡ್ ಬಿದ್ದಿಲ್ಲ ಅಂದರೆ, ಸಬ್ಕಾಂಡ್ರಲ್ ಬೋನ್ ಮೇಲೆ ಕಾರ್ಟ್ಲೇಜ್ ನಾರ್ಮಲ್ ಇತ್ತಂದರೆ ಅದು ಪೇನ್ ಆಗಲ್ಲ, ಇಷ್ಟೇ. It's so mechanical. There is no cartilage, subchondral bone expose ಆಗಿದೆ, ನರ್ವಿಂದ ಸ್ಟಿಮ್ಯುಲಸ್ ಹೋಗಿದೆ, ಸ್ಪೈನಲ್ ಕಾರ್ಡ್, ಬ್ರೈನ್, ಪೇನ್, ಈ ಥರ.
ನನ್ನ ಕೊನೆ ಪ್ರಶ್ನೆ, ಈಗ ಸೀನಿಯರ್ ಸಿಟಿಸನ್ಸ್ ಅವ್ರಿಗೆಲ್ಲ ಕೂತ್ಕೊಳ್ಳಕ್ಕೂ ಕಷ್ಟ ಆಗುತ್ತೆ, ಎದ್ದೋಳಕ್ಕೂ ಕಷ್ಟ ಆಗುತ್ತೆ, ತುಂಬಾ ಸಫರ್ ಮಾಡ್ತಿರ್ತಾರೆ.
ಹ್ಞೂ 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 ಹೌದು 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 Correct correct
ಅವರಿಗೆ ಏನ್ ಹೇಳ್ತೀರಾ? ಅಂದ್ರೆ ಸರ್ಜರಿ ಮಾಡಿಸ್ಬೇಕಾ ಅಥವಾ ಬೆಟರ್ ಟ್ರೀಟ್ಮೆಂಟ್ ತಗೋಬೇಕಾ, ಯಾವ ರೀತಿ?
ಯಾ Correct. Very, I mean, I very nice question, so that many people can get information. I I tell little elaboratively. So ಯಾಕಂದರೆ ಸುಮಾರು ಜನ ಐವತ್ತೈದು ವರ್ಷ ಅರವತ್ತೈದು ಮೇಲ್ಪಟ್ಟವರು ಒಬ್ಬ ನಿಮ್ಮ ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಆ ಡಾಕ್ಟ್ರ್ ಹೋದ ತಕ್ಷಣ ಸರ್ಜರಿ ಅಂತ ಅಂದರೆ ಸರ್ಜರಿ ಮಾಡಿಸ್ಕೊಳ್ಳೋದೇನು ಎಲ್ಲರೂ ಮಾಡಿಸ್ಕೊಳ್ಳೋದು ಬೇಕಾಗಲ್ಲ. ನೂರು ಜನ ಬಂದರೆ ಅದನ್ನು ನಲ್ವತ್ತು ಜನಕ್ಕೆ simple exercise, simple life style modification, ಸ್ವಲ್ಪ ವೇಟ್ ರಿಡಕ್ಷನು, ಸ್ವಲ್ಪ ಯೂರಿಕ್ ಆ್ಯಸಿಡ್ ಜಾಸ್ತಿ ಆದ್ರೆ ಅದನ್ನು ಕಂಟ್ರೋಲ್ ಮಾಡೋದು, ಮತ್ತು ಈ ಸ್ವಲ್ಪ ಕೃತಕ ಇದರಿಂದ ಆರ್ಟಿಫಿಷಿಯಲ್ ಹೀಟಿಂಗ್ ಪ್ಯಾಡಿಂಗ್ ಅದೆಲ್ಲ ಮಾಡೋದ್ರಿಂದ ಒಂದು ನಲ್ವತ್ತು ಪರ್ಸೆಂಟ್ ಜನಕ್ಕೆ ಸರಿ ಹೋಗ್ಬಿಡುತ್ತೆ. ಅವರು they will not land up in major arthritis, like operation ಬೇಕಾಗಂಥದ್ದು. ಇನ್ನೊಂದು ನಲ್ವತ್ತು ಪರ್ಸೆಂಟ್ ಜನಕ್ಕೆ ನಿಜವಾಗ್ಲೂ ಆಪ್ರೇಷನ್ ಬೇಕಾಗತ್ತೆ. ಈಗ ಪ್ರೆಸೆಂಟ್ ವರ್ಲ್ಡಲ್ಲಿ ಇಷ್ಟೊಂದು ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿದೆ, ಇಷ್ಟೊಂದು ಅಡ್ವಾನ್ಸಸ್ ಆಗಿದ್ದಾವೆ, ಇನ್ ಎಲ್ಲನೂ ಡಾಕ್ಟ್ರದ್ದು ಅಡ್ವಾನ್ಸಸ್ ಆಗಿದೆ, ಓ ಟಿ ಥಿಯೇಟ್ರದ್ದು ಅಡ್ವಾನ್ಸ್ ಆಗಿದೆ, ರಿಹ್ಯಾಬಿಲಿಟೇಷನ್ ಅಡ್ವಾನ್ಸ್ ಆಗಿದೆ, ನ್ಯೂವರ್ ಎಕ್ವಿಪ್ಮೆಂಟ್ಸ್ ಬಂದಿದ್ದಾವೆ, ನ್ಯೂವರ್ ಇಂಪ್ಲಾಂಟ್ಸ್ ಬಂದಿದ್ದಾವೆ. ಸೊ ಇದರಿಂದ success rate almost ninety nine point two to ninety nine point eight percent ತನಕ ಹೋಗಿದೆ. ಸೊ ಇಷ್ಟೊಂದು ಸಕ್ಸಸ್ ರೇಟ್ ಇದ್ದಾಗ ನಿಮ್ಮ ಬಾಡಿ ಫಿಟ್ ಇತ್ತಂದರೆ, ಲೈಕ್ ಫಾರ್ ಎಕ್ಸಾಂಪಲ್ ನೀವು ಅರವತ್ತೈದು ವರ್ಷ ಆಗಿದೆ, ನನಗೆ ಡಯಾಬಿಟೀಸ್ ಇದೆ, ಬಿ ಪಿ ಇದೆ, ಎಲ್ಲ ಇದೆ, ಬಟ್ ಎಲ್ಲನೂ ಕಂಟ್ರೋಲಲ್ಲಿದ್ದು ಎಲ್ಲನೂ ಆಪ್ಟಿಮೈಸಬಲ್ ಸಿಚುವೇಶನ್ ಇತ್ತಂತಂದರೆ ಆಪ್ರೇಷನ್ ಮಾಡಿಸೋದು ಒಳ್ಳೆಯದು. ಯಾಕಂದರೆ ನಿಮಗೆ ಎವ್ರಿ ಇಯರ್ ವಯಸ್ಸು ಆದಂಗೆ ಆದಂಗೆ ಆರ್ಥರೈಟಿಸ್ನು ಜಾಸ್ತಿ ಆಗುತ್ತೆ, ಅದ್ರ ಜೊತೆ ನಿಮ್ಮ ದೇಹನೂ ವಯಸ್ಸಾಗಂಗೆ ಹೋಗುತ್ತೆ. ಎಷ್ಟು ವಯಸ್ಸು ಜಾಸ್ತಿ ಆಗುತ್ತೆ, ಆಪ್ರೇಷನ್ ಮಾಡೋಕ್ಕೆ ಸರ್ಜನ್ ಕಷ್ಟ, ಅದನ್ನು ತಡೆಯೋಕ್ಕೆ ಪೇಷಂಟಿಗೆ ಕಷ್ಟ. ಸೊ ಯಾವ ಕರೆಕ್ಟ್ ಏಜಲ್ಲಿ ನೀವು ಡಾಕ್ಟ್ರ್ ಹೋಗಿ ತೋರಿಸ್ಕೊಂಡಾಗ, ನಿಮ್ಮ ನಂಬಿಕೆ ಇರುವ ಡಾಕ್ಟ್ರನ್ನ ತೋರಿಸ್ಕೊಂಡಾಗ, ಅವರು ಸರಿಯಾದ ಅವ್ರದ್ದು ಏನು ಪ ಅವರು ಹೇಳ್ತಾರೆ ಅಡ್ವೈಸ್ ಫಾಲೋ ಮಾಡಿದರೆ, ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಯಾರೂ ಅನ್ನೆಸೆಸರ್ಲಿ ಸರ್ಜರಿ ಮಾಡೋಕ್ಕೆ ಯಾರೂ ಹೋಗಲ್ಲ, ಯಾರಿಗೂ ಅದು ಬೇಕಾಗೋಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ ಅಡ್ವೈಸ್ ಮಾಡಿರ್ತಾರೆ. ಮಾಡಿದರೆ ಒಳ್ಳೆ ಡಾಕ್ಟ್ರನ್ನ ಚೂಸ್ ಮಾಡಿಸ್ಕೊಂಡು ಸರ್ಜರಿ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸರ್ಜರಿ ಬೇಕಾಗಿಲ್ಲ ಅಂತಂದರೆ ವ್ಯಾಯಾಮ, ಫಿಸಿಯೋಥೆರಪಿ, ಚಿಕ್ಕ ಚಿಕ್ಕ ಟ್ರೀಟ್ಮೆಂಟ್ಗಳಿರ್ತವೆ, ಅದನ್ನು ತೊಗೊಂಡು ಮಾಡ್ಬೋದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.